ಬಿಗ್ ಬಾಸ್ ಖ್ಯಾತಿಯ sonu srinivas gowda arrest. Bikini ಬಾಲೆ sonu srinivas gowda ಇದೀಗ ಮತ್ತೆ ಸುದ್ದಿಯಾಗಿದ್ದಾರೆ. ಆದ್ರೆ ಈ ಬಾರಿ ಅವರು ಸುದ್ದಿಯಾಗಿರೋದು ಯಾವುದೋ ವಿಡಿಯೋ ಲೀಕ್ ಆಗಿರೋದ್ರಿಂದ ಅಲ್ಲ, ಬಿಕಿನಿಯನ್ನ ಹಾಕಿ ಬೀಚ್ನಲ್ಲಿ ವಾಕ್ ಮಾಡಿಯೂ ಅಲ್ಲ. ಬದಲಾಗಿ ಅಕ್ರಮವಾಗಿ ಬಾಲಕಿಯನ್ನ ದತ್ತು ಪಡೆದಿರುವ ಹಿನ್ನೆಲೆಯಲ್ಲಿ ಸೋಷಿಯಲ್ media ಸ್ಟಾರ್ ಸೋನು ಗೌಡಾಳನ್ನ ಬೆಂಗಳೂರಿನ ಬ್ಯಾಡ್ರಹಳ್ಳಿ ಪೊಲೀಸರು ಬಂಧಿಸಿದ್ದಾರೆ. ಕಳೆದ ಕೆಲ ತಿಂಗಳಿಂದ ಸೇವಂತಿ ಅನ್ನೋ ಬಾಲಕಿಯನ್ನ ತನ್ನ ಬಳಿ ಇಟ್ಕೊಂಡು sonu gowda ವಿಡಿಯೋ ಮಾಡ್ತಾ ಇದ್ಲು. ಇತ್ತೀಚೆಗೆ ಸೇವಂತಿಯನ್ನ ದತ್ತು ಪಡ್ಕೊಂಡಿದ್ದೇನೆ ಅಂತಲೂ ವಿಡಿಯೋದಲ್ಲಿ ಹೇಳ್ಕೊಂಡಿದ್ಲು. ಆದ್ರೆ ದತ್ತು ಪಡಿಬೇಕಾದ್ರೆ ಪಾಲಿಸಬೇಕಾದ ಯಾವುದೇ ಕಾನೂನನ್ನ ಸೋನು ಪಾಲಿಸಿಲ್ಲ. ಅಂದ್ರೆ ಕಾನೂನು ರೀತಿ ಸೇವಂತಿಯನ್ನ ದತ್ತು ಪಡೆಯದೆ ಸಾರ್ವಜನಿಕವಾಗಿ ನಾನು ಎಂಟು ವರ್ಷದ ಸೇವಂತಿಯನ್ನ ದತ್ತು ಪಡೆದಿದ್ದೇನೆ ಅಂತ ಘೋಷಣೆ ಮಾಡ್ಕೊಂಡಿದ್ಲು. ಹೀಗಾಗಿ ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿ ಗೀತಾ ಅನ್ನೋರು ಸೋನು ವಿರುದ್ಧ ಪೊಲೀಸ್ ಠಾಣೆಗೆ ದೂರು ನೀಡಿದ್ರು. sonu gowda ಬಂಧನ, ಬಾಲಕಿ ತಂದೆ ತಾಯಿಗೂ ನೋಟಿಸ್. ನಿನ್ನೆ ರಾತ್ರಿ ರಾಜ್ಯ ಮಕ್ಕಳ ರಕ್ಷಣಾ ಘಟಕದ ಅಧಿಕಾರಿಯಿಂದ ಬೆಂಗಳೂರಿನ ಬ್ಯಾಡರಹಳ್ಳಿ ಪೊಲೀಸ್ ಠಾಣೆಯಲ್ಲಿ ದೂರು ದಾಖಲಾಗಿದೆ. ಕೂಡಲೇ ಕಾರ್ಯಪ್ರವೃತ್ತರಾದ ಪೊಲೀಸರು ಸೋನು ಗೌಡಾಳನ್ನ ಅರೆಸ್ಟ್ ಮಾಡಿದ್ದಾರೆ. ತಾನು ದತ್ತು ಪಡೆದಿದ್ದೇನೆ ಅಂತ ಹೇಳ್ಕೊಂಡಿರುವ ವಿಡಿಯೋಗಳನ್ನ ಆಧರಿಸಿ ಸೋನು ಗೌಡಾಳನ್ನ ಪೊಲೀಸರು ಬಂಧಿಸಿದ್ದಾರೆ. ಅತ್ತ ಬಾಲಕಿ ತಂದೆ ತಾಯಿಗೂ ಕೂಡ ಪೊಲೀಸರು ನೋಟಿಸ್ ಕೊಟ್ಟಿದ್ದಾರೆ. ದತ್ತು ಪಡಿಬೇಕಾದ್ರೆ ನಿಮಗೆ ಹಣವೇನಾದ್ರೂ ನೀಡಿದ್ರ, ಹಣದ ಆಮಿಷವನ್ನ ಒಡ್ಡಿ ಬಾಲಕಿಯನ್ನ ದತ್ತು ಪಡೆದ್ರ, ದತ್ತು ಪಡೆದಿರೋದು ನಿಜಾನ ಅನ್ನೋ ಮಾಹಿತಿಯನ್ನ ಬಾಲಕಿ ಪೋಷಕರಿಂದ ಪೊಲೀಸರು ಪಡೆಯಲಿದ್ದಾರೆ. ದತ್ತು ಪಡೆದ್ರೂ ಸಾರ್ವಜನಿಕವಾಗಿ ಹೇಳಿಕೊಳ್ಳುವಂತಿಲ್ಲ. ಕಾನೂನು ರೀತಿ ದತ್ತು ಪಡೆದ್ರೂ ಕೂಡ ನಾವು ದತ್ತು ಪಡೆದಿದ್ದೇವೆ ಅಂತ ಸಾರ್ವಜನಿಕವಾಗಿ ಹೇಳಿಕೊಳ್ಳುವಂತಿಲ್ಲ. ಆದ್ರೆ ಇಲ್ಲಿ ನಮ್ ಸೋನು ಬೇಬಿ ಕಾನೂನು ರೀತಿಯಲ್ಲಿ ಆ ಬಾಲಕಿಯನ್ನ ದತ್ತು ಪಡ್ಕೊಂಡಿಲ್ಲ. ಅಷ್ಟರಲ್ಲಿ ಇಡೀ ಜಗತ್ತಿಗೆ ನಾನು ಸೇವಂತಿಯನ್ನ ದತ್ತು ಪಡೆದಿದ್ದೇನೆ ಅಂತ ಸಾರಿ ಸಾರಿ ಪ್ರತಿಯೊಂದು ವಿಡಿಯೋದಲ್ಲಿ ಬೊಬ್ಬೆ ಹೊಡೆದಿದ್ದಾಳೆ. ಈ ರೀತಿ ಬೊಬ್ಬೆ ಹೊಡೆದಿದ್ದೇ ಸದ್ಯ ಆಕೆಯ ಬಂಧನಕ್ಕೆ ಕಾರಣವಾಗಿರುವುದು. ಸೇವಂತಿ ಇಟ್ಕೊಂಡು ವಿಡಿಯೋ ಮಾಡ್ತಾ ಇದ್ದ ಸೋನು. ಸೇವಂತಿಯನ್ನ ಇಟ್ಕೊಂಡು ಪ್ರತಿದಿನ ವಿಡಿಯೋವನ್ನ sonu gowda ಮಾಡ್ತಾ ಇದ್ಲು. ಶಾಪಿಂಗ್ಗೆ ಹೋದ್ವಿ, ಹೋಟೆಲ್ಗೆ ಊಟಕ್ಕೆ ಹೋದ್ವಿ, ಮಾಲ್ಗೆ ಹೋದ್ವಿ, ಹೀಗೆ ಕುಂತ್ರು ನಿಂತ್ರು ವಿಡಿಯೋ ಮಾಡಿ ಸೋಷಿಯಲ್ ಮೀಡಿಯಾಗೆ ವಿಡಿಯೋ ಅಪ್ಲೋಡ್ ಮಾಡ್ತಾ ಇದ್ಲು ಸೋನು. ಈ ಬಗ್ಗೆ ಅನೇಕ ನೆಟ್ಟಿಗರು ಬೈದು ಕಮೆಂಟ್ ಹಾಕ್ತಾ ಇದ್ರು. ಆದ್ರೆ ಇದ್ಯಾವುದಕ್ಕೂ ಕೇರ್ ಮಾಡದ ಸೋನು ವಿಡಿಯೋ ಮಾಡಿ ಮಿಸ್ ಮಾಡದೆ ಸೋಷಿಯಲ್ ಮೀಡಿಯಾಗೆ ಹಾಕ್ತಾ ಇದ್ಲು. ಯೂಟ್ಯೂಬ್, ಇನ್ಸ್ಟಾಗ್ರಾಮ್, ಫೇಸ್ಬುಕ್ ಎಲ್ಲಾ ಕಡೆ ಹಾಕಿ ಒಂದಷ್ಟು ಜನರಿಂದ ತೆಗಳಿಸಿಕೊಂಡ್ರು ಮತ್ತೊಂದಷ್ಟು ಜನರು ಭೇಷ್ ಭೇಷ್ ಸೋನು ಅಂತ ಕಾಮೆಂಟ್ ಹಾಕ್ತಾ ಇದ್ರು. ಆ ಒಂದು ಡರ್ಟಿ ವಿಡಿಯೋದಿಂದ ಪ್ರಚಾರ ಪಡ್ಕೊಂಡಿದ್ದ sonu gowda.
ಅಷ್ಟಕ್ಕೂ ಈ sonu gowda ಮುನ್ನೆಲೆಗೆ ಬಂದಿದ್ದೇ ಆ ಒಂದು ಡರ್ಟಿ ವಿಡಿಯೋ ಕಾಲ್ನಿಂದ. ಅದೊಬ್ಬ ಹುಡುಗನ ಜೊತೆ ಬೆತ್ತಲೆಯಾಗಿ ಕಾಣಿಸಿಕೊಂಡಿದ್ದ ವಿಡಿಯೋ ಕಾಲ್ ಲೀಕ್ ಆಗಿ ರಾತ್ರೋರಾತ್ರಿ sonu gowda ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿಯಾದ್ಲು. ಯಾವ ಲೆವೆಲ್ಗೆ ಅಂದ್ರೆ, sonu gowda ವಿಡಿಯೋ ನೋಡಿದ್ಯಾ, ಸಿಕ್ಕಾಪಟ್ಟೆ ಹಾಟ್, ಎಲ್ಲಾ ಕಡೆ ಅದೇ ವೈರಲ್ ಕಣೋ ಅನ್ನೋ ರೀತಿಯಲ್ಲಿ ಅದೊಂದು ಬೆತ್ತಲೆ ವಿಡಿಯೋ ರಾಜ್ಯದಲ್ಲೇ ಸಂಚಲನ ಮೂಡಿಸುವ ರೀತಿ ಸುದ್ದಿ ಆಯ್ತು. ಬಹುತೇಕ ಯುವಕರ ಮೊಬೈಲ್ನಲ್ಲಂತೂ ಆ ವಿಡಿಯೋ ಭದ್ರವಾಗಿ ಗ್ಯಾಲರಿ ಸೇರಿಬಿಡ್ತು. ಹೀಗೆ ಏನೂ ಅಲ್ಲದ sonu gowda ರಾತ್ರೋರಾತ್ರಿ ಸೋಷಿಯಲ್ media ಸ್ಟಾರ್ ಆಗಿ ಪಡ್ಡೆ ಹೈಕ್ಳಿಗೆ ಚಿರಪರಿಚಿತವಾಗಿ ಬಿಟ್ಲು. ಬೆತ್ತಲೆ ಜಗತ್ತಿನಿಂದ ಬಿಗ್ ಬಾಸ್ ಜಗತ್ತಿಗೆ. ಯಾವಾಗ sonu gowda ಆ ಒಂದು ವಿಡಿಯೋ ಮೂಲಕ ಪಡ್ಡೆ ಹೈಕ್ಲ ಸೆಂಟರ್ ಆಫ್ ಅಟ್ರಾಕ್ಷನ್ ಆದ್ಲು, ಆಗ ಸಹಜವಾಗಿಯೇ ನಮ್ ಬಿಗ್ ಬಾಸ್ ಕಣ್ಣು ಕೂಡ ಆಕೆಯ ಮೇಲೆ ಬಿತ್ತು. ಶೋ ಹಿಟ್ ಆಗ್ಬೇಕು ಅಂದ್ರೆ ಇಂಥ ಮೆಟೀರಿಯಲ್ ಇರ್ಬೇಕು ಅನ್ನೋದು ಬಿಗ್ ಬಾಸ್ಗೆ ಗೊತ್ತಿರದ ವಿಚಾರವೇನಲ್ಲ. ಹಾಗಾಗಿಯೇ ಬಿಟ್ಟು ಬಿಡದೆ ದೊಡ್ಡ ಮನೆಗೆ ಸೋನು ಬೇಬಿಯನ್ನ ತಂದೇ ಬಿಟ್ರು. ಆ ಮೂಲಕ ಬೆತ್ತಲೆ ಸೋನು ಬಿಗ್ ಬಾಸ್ ಸೋನು ಆಗಿ ಬದಲಾಗ್ಬಿಟ್ಲು. ಬಿಗ್ ಬಾಸ್ ಸೋನು ಆದ್ಲು ಬಿಕಿನಿ ಸೋನು. ಅದೊಂದು ಬೆತ್ತಲೆ ವಿಡಿಯೋ ಬಿಗ್ ಬಾಸ್ ಖ್ಯಾತಿ. ಮತ್ತೆ ಸೈಲೆಂಟ್ ಆಗಿದ್ದ ಸೋನು ಬಿಕಿನಿ ಮೂಲಕ ಮತ್ತೆ ಸುದ್ದಿಯಾದ್ಲು. ಬಿಗ್ ಬಾಸ್ ಹವಾ ಎಷ್ಟು ದಿನ ಇರುತ್ತೆ ಹೇಳಿ? ಒಂದು ತಿಂಗಳು, ಎರಡು ತಿಂಗಳು, ಅಬ್ಬಬ್ಬ ಅಂದ್ರೆ ಒಂದಾರು ತಿಂಗಳು. ಹೌದು, ಬಿಗ್ ಬಾಸ್ ಸೋನು ಜನಮಾನಸದಿಂದ ಮರೆತೇ ಹೋಗಿದ್ಲು. ಹಾಗಂತ ನಮ್ ಸೋನುಗೇನು ಪೆದ್ವಲ್ಲ. ತನ್ನನ್ನ ಮರ್ತಿರುವ ಹುಡುಗರನ್ನ ಮತ್ತೆ ನನ್ನ ಕಡೆ ತಿರುಗಿ ನೋಡುವ ರೀತಿ ಮಾಡ್ಬೇಕು ಅನ್ಕೊಂಡು ಮಾಲ್ಡೀವ್ಸ್ ಬೀಚ್ ನಲ್ಲಿ ಬಿಕ್ನಿ ಹಾಕೊಂಡು ಶೋ ಕೊಟ್ಲು. ನೀಲಿ ಸಾಗರದಲ್ಲಿ ಬಿಕ್ನಿ ಬೇಬಿ ಸೋನುವನ್ನ ನೋಡಿದ ಪಡ್ಡೆ ಹೈಕ್ಲು ಮಿಸ್ ಮಾಡದೆ ಮಿಲಿಯನ್ ಮಿಲಿಯನ್ ಗಟ್ಲೆ ವ್ಯೂಸ್ ಕೊಟ್ಟು ಸೋನುಳನ್ನ ಖುಷಿ ಪಡಿಸಿದ್ರು.
Я не помню имена, лица, номера.
ಎಲ್ಲ ಮುಗಿದ್ಮೇಲೆ ಇದೀಗ ಸೇವಂತಿ ಮೂಲಕ ಸುದ್ದಿಯಾದ ಸೋನು. ಸೋಷಿಯಲ್ media ಸ್ಟಾರ್ ಅಂತಾನೆ ಫೇಮಸ್ ಆಗಿರುವ ಸೋನು ಇದೀಗ ಸೇವಂತಿ ಅನ್ನೋ ಬಾಲಕಿ ಮೂಲಕ ಮತ್ತೆ ಪ್ರಚಾರಕ್ಕೆ ಬಂದಿದ್ದಾಳೆ. ಮಗುವನ್ನ ಅಕ್ರಮವಾಗಿ ದತ್ತು ಪಡ್ಕೊಂಡು ಅದನ್ನ ಇಡೀ ಪ್ರಪಂಚಕ್ಕೆ ಗೊತ್ತಾಗೋ ರೀತಿಯಲ್ಲಿ ಬೊಬ್ಬೆ ಹೊಡ್ಕೊಂಡು ಇದೀಗ ಮತ್ತೆ ಸುದ್ದಿಯಾಗಿದ್ದಾಳೆ. ಇದು ಬೇಕು ಅಂತಾನೋ, ಸುದ್ದಿ ಆಗೋಣ ಅಂತ ಮಾಡ್ಕೊಂಡ್ಲೋ ಅಥವಾ ಪೆದ್ದುತನದಿಂದ ಮಾಡ್ಕೊಂಡ್ಲೋ ಆ ದೇವ್ರಿಗೆ ಗೊತ್ತು. ಆದ್ರೆ ಆಗಾಗ ತಾನು ಸೋಷಿಯಲ್ ಮೀಡಿಯಾದಲ್ಲಿ ಸುದ್ದಿ ಆಗೋದನ್ನ ಸೋನು ಮಿಸ್ ಮಾಡಲ್ಲ ಅನ್ನೋದಂತೂ ಸತ್ಯ. Prashanth Moodgere, public impact.
ಲೋಕಸಮರಕ್ಕೆ ಅಖಾಡ ಸಿದ್ಧವಾಗಿದೆ. ದೇಶದ ಆಡಳಿತ ಚುಕ್ಕಾಣಿಯನ್ನ ಯಾರ್ ಹಿಡಿಬೇಕು ಅನ್ನೋದಕ್ಕೆ ಶರ ಬರೆಯುವಂತಹ ಟೈಮ್ ಇದು. ಈಗಾಗ್ಲೇ ನಿಗದಿಪಡಿಸಿದ ದಿನದಂದು ಎಲ್ಲರೂ ವೋಟ್ ಮಾಡಿ ನಿಮ್ಮ ಹಕ್ಕನ್ನ ಚಲಾಯಿಸಿ. ಅದಕ್ಕೂ ಮೊದಲು ಜನರ ಒಲವು ಯಾರ್ ಕಡೆ ಇದೆ ಅಂತ ತಿಳ್ಕೋಬೇಕು ಅಂತಂದ್ರೆ ಯೂಟ್ಯೂಬ್ನಲ್ಲಿ ಪಬ್ಲಿಕ್ ಇಂಪ್ಯಾಕ್ಟ್ ಸರ್ಚ್ ಮಾಡಿ. ಬಳಿಕ ನಮ್ಮ ಪಬ್ಲಿಕ್ ಇಂಪ್ಯಾಕ್ಟ್ ಚಾನೆಲ್ ಅನ್ನ ಸಬ್ಸ್ಕ್ರೈಬ್ ಮಾಡಿ.
ಸಬ್ಸ್ಕ್ರೈಬ್ ಆದ್ಮೇಲೆ ನೀವು ಹೋಮ್ ಪೇಜ್ನಲ್ಲಿ ಕಮ್ಯುನಿಟಿ ಅನ್ನೋ ಆಪ್ಷನ್ ಸಿಗತ್ತೆ. ಈ ಕಮ್ಯುನಿಟಿ ಆಪ್ಷನ್ ಕ್ಲಿಕ್ ಮಾಡಿದ್ರೆ ಕೆಳಗಡೆ ಇಪ್ಪತ್ತೆಂಟು ಲೋಕಸಭಾ ಕ್ಷೇತ್ರಗಳ ಪೋಲ್ ಕ್ರಿಯೇಟ್ ಮಾಡಲಾಗಿದೆ. ನೀವು ಈ ಇಪ್ಪತ್ತೆಂಟು ಕ್ಷೇತ್ರಗಳಲ್ಲಿ ಯಾರ್ ಗೆಲ್ತಾರೆ, ಯಾರ್ ಸೋಲ್ತಾರೆ ಅನ್ನೋ ಅಭ್ಯರ್ಥಿಗಳ ಭವಿಷ್ಯವನ್ನ ಚುನಾವಣೆಗೆ ಮುನ್ನವೇ ಊಹಿಸಬಹುದು. ಇದು ನೇರವಾಗಿ ಜನರ ಭಾಗವಹಿಸುವಿಕೆಯಿಂದಲೇ ನಡೆಯುವಂತಹ ಪೋಲ್ ಆಗಿರೋದ್ರಿಂದ ಯಾವುದೇ ಹೈಡ್ ಅಂಡ್ ಸೀಕ್ ಇರೋದಿಲ್ಲ. ಇಲ್ಲಿ ಜನಶಕ್ತಿಯೇ ನಿರ್ಣಾಯಕ. ಮತದಾನದ ದಿನದವರೆಗೂ ಈ ಪೋಲ್ ಓಪನ್ ಇರುತ್ತೆ. ಅದನ್ನ ಪ್ರತಿದಿನ news ಅಪ್ಡೇಟ್ನಲ್ಲಿ ಪ್ರಸಾರ ಮಾಡ್ತೀವಿ.
ಇದು public impact, ಜನಶಕ್ತಿಯೇ ನಿರ್ಣಾಯಕ.